Hi friends, welcome to J K Properties Mysuru. ನೀವು ನೋಡ್ತಿರೋಂಥ ಪ್ರಾಪರ್ಟಿ ಬಂದು ತ twenty thirty west facing site, north facing door. ಈ ಪ್ರಾಪರ್ಟಿ ಬಂದು ವಿಜಯನಗರ ಫೋರ್ ಸ್ಟೇಜ್ ಸೆಕೆಂಡ್ ಫೇಸಲ್ಲಿದೆ. ಇದು ನಿಯರ್ ಮರಿಮಲ್ಲಪ್ಪ ಕಾಂಪೌಂಡ್ ಹತ್ರ. Walkable distance to Marimallappa compound, super markets, Mysuru Mylari hotel. ಇದು three B H K duplex house. Ground ಫ್ಲೋರಲ್ಲಿ ಒಂದು ಗೆಸ್ಟ್ ರೂಮ್ ಇದೆ, ಕಿಚನ್, ಪೂಜಾ ರೂಮ್, ಹಾಗೆ ಒಂದು ಕಾಮನ್ ಟಾಯ್ಲೆಟ್ ಇದೆ. ಪಿಲ್ಲರ್ ಯೂಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿರೋಂಥ ಮನೆ ನೀವು ಅಬ್ಸರ್ವ್ ಮಾಡ್ಬೋದು. And U P S point ಕೂಡ ಇದೆ. ಹಾಗೆ ನೀವು ಫಸ್ಟ್ ಫ್ಲೋರ್ಗೆ ಹೋಯ್ತು ಅಂದರೆ ಟೂ ಮಾಸ್ಟರ್ ಬೆಡ್ರೂಮ್ಸ್ ಇದೆ ವಿತ್ ಅಟ್ಯಾಚ್ ಬಾತ್ರೂಮ್ಸ್. ನೀವು ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಅಬ್ಸರ್ವ್ ಮಾಡ್ಬೋದು. ಪ್ರೈಸ್ ಬಂದು ತೊಂಬತ್ತು ಲಕ್ಷ ಹೇಳ್ತಾರೆ ನೋಡಿ. ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಅಪ್ ಟು ಸೀಲಿಂಗ್ ತನಕ ಪ್ಲೈವುಡ್ ವರ್ಕ್ ಮಾಡಿದ್ದಾರೆ. ವಾರ್ಡ್ರೋಬ್ಸ್ ನಿಮಗೆ first floor two B H K with attached bathroom ಕೂಡ ಇದೆ. ಇದು ಮೂಡ ಅಲಾಟೆಡ್ ಸೈಟಲ್ಲಿ ಅಂತ ಕಟ್ಟಿರುವಂಥ ಮನೆ. ಏಯ್ಟಿ ಪರ್ಸೆಂಟಷ್ಟು ಬ್ಯಾಂಕ್ ಲೋನ್ ಆಗುತ್ತೆ. ಯಾರಾದರೂ ಪರ್ಚೇಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನಮ್ಮ number eight one nine seven seven zero seven zero zero please call ಮಾಡಿ. ಯಾವುದೇ ವಿಸಿಟಿಂಗ್ ಚಾರ್ಜ್ ಇರೋದಿಲ್ಲ. ಆ್ಯಂಡ್ ಕಮಿಷನ್ ಬಂದು ಒಂದು ಪರ್ಸೆಂಟ್ ಇರುತ್ತೆ ಬ್ರೋಕರೇಜ್. ಇದು ಪ್ರೈಮ್ ಲೊಕೇಶನಲ್ಲಿ ಇರುವಂಥ ಮನೆ ಇದು. ನಿಮಗೆ ಎಲ್ಲ ಬ್ಯಾಂಕ್ಗಳಲ್ಲೂ ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ. More details call eight one nine seven seven zero seven zero zero one. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.